ಆಂಬ್ಯುಲೆನ್ಸ್ ಅಲ್ಲಿ ಗಣೇಶನ ಮೂರ್ತಿಯನ್ನ ಸಾಗಾಟ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಈ ಒಂದು ವಿಶೇಷ ದೃಶ್ಯ ಕಂಡು ಬಂದಿದೆ. ದೇವನಹಳ್ಳಿಯ ಮಾರಾಟ ಮಳಿಗೆಯಲ್ಲಿ ಖರೀದಿ ಮಾಡಿ ಅದನ್ನ ಗಣೇಶನ ಮೂರ್ತಿಯನ್ನ ಆಂಬ್ಯುಲೆನ್ಸ್ ಅಲ್ಲಿ ಸಾಗಾಟ ಮಾಡಿದ್ದಾರೆ. ಖಾಸಗಿ ಆಂಬ್ಯುಲೆನ್ಸ್ ನಲ್ಲಿ ಗಣೇಶನ ಮೂರ್ತಿಯನ್ನ ನೋಡಿ ನೆಟ್ಟಿಗರು ಫಿದಾ ಆಗಿದ್ದಾರೆ. ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಯನ್ನ ತಲುಪಿದ ಕಡುಬು ಪ್ರಿಯ ಗಣಪ. ಆಸ್ಪತ್ರೆಯಲ್ಲಿ ಗಣೇಶವನ್ನ ಗಣೇಶನ ಪ್ರತಿಷ್ಠಾಪಿಸುವುದಕ್ಕೆ ಆಂಬ್ಯುಲೆನ್ಸ್ ಅಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ಇದು ಒಂದು ವಿಶೇಷ. ಖಾಸಗಿ ವಾಹನದ ಬದಲಿಗೆ ಆಂಬ್ಯುಲೆನ್ಸ್ ಅನ್ನ ಬಳಸಿ ತೆಗೆದುಕೊಂಡು ಹೋಗ್ತಿರುವಂತದ್ದು. ಇದೇ ಆಂಬ್ಯುಲೆನ್ಸ್ ಅದು ನೀವು ಗಮನಿಸ್ತಾ ಇದ್ದೀರಿ. ಇದೇ ಆಂಬ್ಯುಲೆನ್ಸ್ ಅಲ್ಲಿ ಗಣೇಶನನ್ನ ತೆಗೆದುಕೊಂಡು ಹೋಗಿದ್ದಾರೆ, ಗಣೇಶನ ಮೂರ್ತಿಯನ್ನು.
ಆಂಬುಲೆನ್ಸ್ ಅಲ್ಲಿ
ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ದೇವನಹಳ್ಳಿಯಲ್ಲಿ ಆಗಿರ್ತಕ್ಕಂಥ ಒಂದು ವಿಶೇಷ ಅಂತ ಹೇಳ್ಬೋದು, ವಿಶೇಷ ದೃಶ್ಯ ಇದು. ಸರಕು ಸಾಗಾಣಿಕೆ ವಾಹನದ ಬದಲಿಗೆ ಗಣೇಶನ ಮೂರ್ತಿಯನ್ನ ಆಂಬ್ಯುಲೆನ್ಸ್ ಮೂಲಕ ಸಾಗಿಸಿದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಪಟ್ಟಣದಲ್ಲಿ ನಡೆದಂತ ಒಂದು ವಿಶೇಷ ಇದು. ಇದು ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ವಿಶೇಷವಾದ ಆಂಬ್ಯುಲೆನ್ಸ್ ಮೂಲಕ ಗಣೇಶನ ಮೂರ್ತಿ ಹೊರಟಿದೆ.
ಆಂಬುಲೆನ್ಸ್ ಅಲ್ಲಿ.
ಸಮಾಚಾರ.